ಹಲೋ ಫ್ರೆಂಡ್ಸ್, ನಮಸ್ಕಾರ. Infors Gallery ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ಕಾಟೇರ ಸಿನಿಮಾದ ರಿವ್ಯೂ ನೀವು ನೋಡಿದ್ದೀರಾ, ಹಾಗೆ ಸಿನಿಮಾ ಕೂಡ ನೋಡಿದ್ದೀರಾ. ಇಡೀ ಕರ್ನಾಟಕನೇ ಕಾಟೇರ ಸಿನಿಮಾನ ಸಂಭ್ರಮಿಸ್ತದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ ಮಾತ್ರ. ಸಕ್ಸಸ್ಫುಲ್ಲಾಗಿ ಸಿನಿಮಾ ನಡೀತಿದೆ. ಸೊ ಅದೇ ರೀತಿ ನಮ್ಮ ಕನ್ನಡಿಗರು ಎಲ್ಲರೂ ಕೂಡ ಕನ್ನಡ ಸಿನಿಮಾಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿರೋದು ತುಂಬಾ ಖುಷಿಯಾಗುತ್ತೆ. ಎಲ್ಲೋ ಒಂದು ಕಡೆ ಭೀತಿ ಇತ್ತು, ಎಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಮೇಲಿರುವಂಥ ಅಭಿಮಾನ ನಮ್ಮ ಕನ್ನಡಿಗರಿಗೆ ಕಡಿಮೆ ಇರುತ್ತೇನೋ ಅನ್ನುವಂಥ ಒಂದು ಸ್ವಲ್ಪ ಭಯ ಇತ್ತು. ಯಾಕೆಂತಂದರೆ ಈಗಿನ ಸಿನಿಮಾ ಇಂಡಸ್ಟ್ರಿ ಕಾಂಪಿಟೇಷನ್ ಆ ರೀತಿ ಇದೆ. ಇತ್ತೀಚೆಗಷ್ಟೇ ಸಲಾರ್ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಸೊ ಅದನ್ನು ಕೂಡ ಪ್ರಶಾಂತ್ ನೀಲ್ ಅವರು ಡೈರೆಕ್ಟ್ ಮಾಡಿದ್ದು. ಹಾಗಾಗಿ ಸಾಕಷ್ಟು ಜನ ಸಲಾರ್ ಸಿನಿಮಾಗೂ ಕೂಡ ಸಪೋರ್ಟ್ ಮಾಡ್ತಿದ್ರು. ಸೊ ಹಾಗಾಗಿ ಎಲ್ಲಿ ಆ ಸಿನಿಮಾ ಮುಂದೆ ನಮ್ಮ ಕಾಟೇರ ಸಿನಿಮಾ ಡಾಮಿನೇಟ್ ಆಗುತ್ತೇನೋ ಅನ್ನೋಂಥ ಒಂದು ಭಯ ಇತ್ತು. ನಿಜವಾಗ್ಲೂ ಅದು ಸುಳ್ಳಾಯಿತು. ಇವತ್ತಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಓಡ್ತಿದೆ ಸಿನಿಮಾ ಮಾತ್ರ. ನಮ್ಮ ಕನ್ನಡಿಗರು ಮಾತ್ರ ಯಾವುದೇ ಇದಕ್ಕೂ ಕಡಿಮೆ ಇಲ್ಲ, ಯಾವ ಟಾಲಿವುಡ್ ಕಾಲಿವುಡ್ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋಂಥದ್ದು ನಮ್ಮ ದರ್ಶನ್ ರವರು ಪ್ರೂವ್ ಮಾಡಿದ್ದಾರೆ. ಸೊ ನಾನಂತೂ ಸಿನಿಮಾ ಒಂದು ಸರಿ ನೋಡಿದೆ, ಇನ್ನೊಂದು ಸರಿ ನೋಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೀನಿ. ಆದರೆ ಟಿಕೆಟ್ಸ್ ಯಾವುದೂ ಕನ್ಫರ್ಮ್ ಆಗ್ತಿಲ್ಲ. ಸೊ ಖಂಡಿತವಾಗ್ಲೂ ಯಾರೆಲ್ಲ ಸಿನಿಮಾ ನೋಡ್ತಾ ಇದ್ದೀರಾ, ಸೊ ಸಖತ್ತು ಎಂಜಾಯ್ ಮಾಡಿರ್ತೀರ ಅಂತಲೇ ಅಂದ್ಕೊಂಡಿರ್ತೀನಿ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಸಿನಿಮಾ ಬಗ್ಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಕೆ ಜಿ ಎಫ್ ಸಿನಿಮಾ ಆದ ನಂತರ ಎಲ್ಲಿ ನಮ್ಮ ಸ್ಯಾಂಡಲ್ವುಡ್ ಸಿನಿಮಾಗಳು ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಇದಾಗುತ್ತೇನೋ ಅಂತ ಅನ್ನುವಂಥದ್ದು ಒಂದು ಭಯ ಇತ್ತು ಸಿನಿಮಾ ಇಂಡಸ್ಟ್ರೀಲಿ ಎಲ್ರಿಗೂ. ಸೊ ಕಾಟೇರ ಸಿನಿಮಾ ಆ ಎಲ್ಲ ಅನುಮಾನಗಳಿಗೂ ಒಂದು ಬ್ರೇಕ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಅದು ನಮ್ಮ ದರ್ಶನ್ರವರ ಡೈಲಾಗ್ಗಳಂತೂ ಕಾಟೇರ ಸಿನಿಮಾದಲ್ಲಿ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಒಂದು ಒಂದು ಡೈಲಾಗ್ಗಳು ಕೂಡ ಇನ್ನೂ ಬಾಯಲ್ಲಿ ನಮಗೂ ಕೂಡ ಅಂದರೆ ಅಷ್ಟು ಬಾಯೇಟ್ ಮಾಡ್ಕೊಳಕ್ಕೆ ಬರಲ್ಲ ಅದೆಲ್ಲ. ಸೊ ಆದರೆ ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡಿ ಕನ್ಮ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ. ಆದಷ್ಟು ನಾವೆಲ್ಲರೂ ಕನ್ನಡ ಸನ್ ಸಿನಿಮಾ ಇಂಡಸ್ಟ್ರಿನ ಬೆಳೆಸಬೇಕು. ಯಾಕಂತಂದರೆ ನಾವೇ ನಮ್ಮ ಕನ್ನಡದವರಾಗಿ ನಾವೇ ನಮ್ಮ ಕನ್ನಡನ ಬೆಳೆಸಲಿಲ್ಲ ಅಂತಂದರೆ ಬೇರೆಯವ್ರು ಯಾರೂ ಸಪೋರ್ಟ್ ಮಾಡೋದಕ್ಕೆ ಬರಲ್ಲ. ಆದಷ್ಟು ನಾವೇ ನಮ್ಮನ್ನು ನಮ್ಮನ್ನು ಫಸ್ಟ್ ನಾವು ಸಪೋರ್ಟ್ ಮಾಡ್ಕೋಬೇಕು. ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡಿ ಬೇರೆಯವರು ಅದನ್ನು ರೀಮೇಕ್ ಮಾಡೋ ಥರ ನಮ್ಮ ಸಿನಿಮಾಗಳು ಇದೆ. ನಿಜವಾಗ್ಲೂ ಹೆಮ್ಮೆ ಆಗುತ್ತೆ ಈ ರೀತಿ ಡೈರೆಕ್ಟ್ ಡೈರೆಕ್ಷನ್ ಟೀಮ್ ಇರೋದಕ್ಕೆ. ನಮ್ಮ ಕನ್ನಡ ಸಿನಿಮಾಗಳು ಕೂಡ ಯಾವ ಸಿನಿಮಾ ಇಂಡಸ್ಟ್ರಿಗೂ ಕಡಿಮೆ ಇಲ್ಲ ಅಂತ ಈಗ ಕಾಟೇರ ಸಿನಿಮಾ ಪ್ರೂವ್ ಮಾಡಿದೆ. ಸೊ ನಿಜಕ್ಕೂ ಇದು ಸಲಾರ್ ಸಿನಿಮಾಗೆ ಒಂದು ಹೈ ಟಕ್ಕರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ದರ್ಶನ್ ರವರ ಅಭಿಮಾನಿಗಳಿಗಂತೂ ಈಗ ನಿಜವಾಗ್ಲೂ ಹಬ್ಬನೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ನಾಳೆ ಕೂಡ ನ್ಯೂ ಇಯರ್ ಬರ್ತಿದೆ, ಹೊಸ ವರ್ಷಕ್ಕೆ ನಮ್ಮ ಹೊಸ ಸಿನಿಮಾ ಸಖತ್ತು ಖುಷಿಯಾಗತ್ತೆ ನೋಡೋದಕ್ಕೆ. ಎಲ್ರೂ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ನಾನು ನ್ಯೂಸ್ನಲ್ಲೂ ಕೂಡ ನೋಡಿದೆ, ತಮಿಳಿಯನ್ಸ್ಗಳು ಕೂಡ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ. ಅಂದರೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಬೇರೆ ಸ್ಟೇಟಲ್ಲಿ ನಮ್ಮ ಕನ್ನಡ ಫಿಲಮ್ ರಿಲೀಸ್ ಆಗಿದ್ರೂ ಕೂಡ ರೆಸ್ಪಾನ್ಸ್ ಅಷ್ಟು ಚೆನ್ನಾಗಿದೆ. ಯಾಕೆಂತಂದರೆ ಸಿನಿಮಾ ಅಷ್ಟು ಚೆನ್ನಾಗಿರೋದ್ರಿಂದ ಅವರ ರೆಸ್ಪಾನ್ಸ್ ಕೂಡ ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಖುಷಿ ವಿಚಾರ ಇದು. ಸೊ ಇದಿಷ್ಟು ಸಿನಿಮಾದ ಹೇಗೆ ಓಡ್ತಿದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಸೊ ನಾನು ನಮ್ಮ ನನ್ನ ಖುಷಿನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ಏನು ಅನ್ನಿಸ್ತು? ಸೊ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Signing off, thank you.